ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಭಿಲಾಷ್. ಹಿಂದೂ ಪ್ರಾಚೀನ ಪುರಾಣಗಳ ಪ್ರಕಾರ ಮತ್ತು ಗ್ರಾಮೀಣ ನಂಬಿಕೆಗಳ ಪ್ರಕಾರ ಮಂಗಳವಾರ ಯಾವುದೇ ಕಾರಣಕ್ಕೂ ಕ್ಷೌರ ಮಾಡಿಸಬಾರದು ಎಂಬ ನಂಬಿಕೆ ಇದೆ. ಇದಕ್ಕೆ ಅನೇಕ ಕಾರಣ ಮತ್ತು ಗ್ರಾಮೀಣ ಕಥೆಗಳಿದೆ. ಮೊದಲಿಗೆ ಒಂದು ಗ್ರಾಮೀಣ ಕಥೆಯ ಪ್ರಕಾರ, ಹಿಂದೆ ಭಾರತ ದೇಶದಲ್ಲಿ ಸುಂದರ್ಪುರ ಎನ್ನುವ ಒಂದು ಹಳ್ಳಿ ಇತ್ತು. ಆ ಗ್ರಾಮದಲ್ಲಿ ಅರ್ಜುನ್ ಎನ್ನುವ ಯುವಕ ಕ್ಷೌರ ಮಾಡ್ತಾ ಇದ್ದ. ಅವನು ತುಂಬ ಫೇಮಸ್ ಆಗಿದ್ದ ಮತ್ತು ಅವನ ಕ್ಷೌರದ ಅಂಗಡಿಯು ಆ ಊರಿನಲ್ಲಿ ತುಂಬ ಹೆಸರುವಾಸಿಯಾಗಿತ್ತು. ಅದು ಕೇವಲ ಒಂದು ಕ್ಷೌರದ ಅಂಗಡಿ ಆಗಿರದೆ ಸುತ್ತಮುತ್ತಲಿನ ಜನಗಳಿಗೆ ಒಂದು ಹರಟೆಯ ಕಟ್ಟೆಯೂ ಆಗಿತ್ತು. ಸುಂದರ್ಪುರದ ಗ್ರಾಮಸ್ಥರ ಪ್ರಕಾರ ಮಂಗಳವಾರ ಕ್ಷೌರ ಮಾಡಿಸುವುದೆಂದರೆ ಅದು ಅಕ್ಷಮ್ಯ ಅಪರಾಧ ಎಂಬ ಒಂದು ಕಲ್ಪನೆ ಇತ್ತು. ಈ ಆಚರಣೆ ತುಂಬ ದೀರ್ಘಕಾಲದಿಂದ ಅವರು ಅನುಸರಿಸಿಕೊಂಡು ಬಂದಿತ್ತು. ಅವರ ಪ್ರಕಾರ ಮಂಗಳವಾರ ಅನ್ನೋದು ಹನುಮಂತನಿಗೆ ತುಂಬ ಶ್ರೇಷ್ಠವಾದಂಥ ದಿನ. ಹನುಮಂತನು ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಶಕ್ತಿಶಾಲಿ ದೇವನಾಗಿದ್ದು, ಮಂಗಳವಾರ ಯಾರಾದರೂ ಕೂದಲು ಕತ್ತರಿಸಿದರೆ ಅವರಿಗೆ ಆಪತ್ತು ಸಂಭವಿಸಬಹುದು. ಇದರಿಂದ ಅವರಿಗೆ ಪ್ರಾಣಹಾನಿ ಉಂಟಾಗಬಹುದು, ಸಾಲದ ಬಾಧೆ ಕಾಡಬಹುದು ಅಥವಾ ಸಂಪತ್ತಿನ ನಷ್ಟ ಸಂಭವಿಸಬಹುದು ಎನ್ನುವಂತಹ ನಂಬಿಕೆ ಇತ್ತು. ಹಾಗಾಗಿ ಆ ಊರಿನಲ್ಲಿ ಯಾರು ಯಾವುದೇ ಕಾರಣಕ್ಕೂ ಮಂಗಳವಾರ ಕಟಿಂಗ್ ಮಾಡಿಸ್ತಿರ್ಲಿಲ್ಲ. ಹೀಗಿರುವಾಗ ರವಿ ಎನ್ನುವ ಒಬ್ಬ ಪ್ರಯಾಣಿಕನು ದೇಶ ಸಂಚಾರ ಮಾಡಿಕೊಂಡು ಸುಂದರ್ಪುರ ಗ್ರಾಮಕ್ಕೆ ಬರ್ತಾನೆ. ಆಗ ಬಂದಾಗ ಅವನು ದೈಹಿಕವಾಗಿ ತುಂಬ ತಂದಿರ್ತಾನೆ. ಅವನ ಕೂದಲುಗಳು ದೀರ್ಘಕಾಲದಿಂದ ಸರಿಯಾದ ಪೋಷಣೆ ಇಲ್ಲದೆ, ಸ್ನಾನ ಇಲ್ಲದೆ ಜಿಡ್ಗಟ್ಟಿರುತ್ತೆ, ಗಂಟು ಗಂಟಾಗಿರುತ್ತೆ. ಅವನ ಸ್ಥಿತಿನ ಅವನೇ ಕನ್ನಡಿ ಮುಂದೆ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೊತಾನೆ. ತನ್ನನ್ನು ತಾನು ಸರಿಪಡಿಸ್ಕೊಬೇಕು ಅಂತ ಹೇಳಿ ಆ ಊರಿನಲ್ಲಿರುವಂಥ ಕಟಿಂಗ್ ಶಾಪನ್ನು ಹುಡುಕ್ತಾನೆ. ಆವಾಗ ಅವನಿಗೆ ಸಿಗದೆ ಅರ್ಜುನ್ ಕಟಿಂಗ್ ಶಾಪು. ಆದರೆ ಅರ್ಜುನ್ ಕಟಿಂಗ್ ಶಾಪ್ನ ಕ್ಲೋಸ್ ಮಾಡಿರ್ತಾನೆ. ಅದಕ್ಕೆ ರವಿಗೆ ತುಂಬ ಬೇಸರ ಆಗುತ್ತೆ. ಅವನೇನು ಮಾಡ್ತಾನೆ ಅಂತ ಹೇಳಿ ಗ್ರಾಮದಲ್ಲಿ ಸುತ್ತಾಡ್ಬಿಟ್ಟು ಬೇರೆ ಯಾವ್ದಾದ್ರು ಕಟಿಂಗ್ ಶಾಪ್ ಇದೆಯಾ ಅಂತ ನೋಡ್ತಾನೆ. ಆದರೆ ಅಲ್ಲಿ ಯಾವುದೇ ರೀತಿ ಕಟಿಂಗ್ ಶಾಪ್ ಇರಲ್ಲ. ಹಾಗೆ ಗ್ರಾಮಸ್ಥರನ್ನು ಕೇಳ್ತಾನೆ, ನಾನು ಇವಾಗ ಏನು ಮಾಡೋದು ಅಂತ. ಆವಾಗ ಗ್ರಾಮಸ್ಥರು ಹೇಳ್ತಾರೆ, ಮಂಗಳವಾರ ನಾವು ಯಾವುದೇ ಕಾರಣಕ್ಕೂ ಕಟಿಂಗ್ ಮಾಡಲ್ಲ, ನಮ್ಮ ಆಚರಣೆ ಮತ್ತು ಕಟ್ಟಳೆಗಳು ಏನಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಇದರಿಂದ ರವಿಗೆ ತುಂಬ ಬೇಜಾರಾಗುತ್ತೆ. ಆವಾಗ ರವಿ ಅರ್ಜುನ್ ಬಳಿ ಹೋಗಿ ಹೇಳ್ತಾನೆ, ನಿಮ್ಮೂರಿನ ಒಂದು ಆಜ್ಞೆಗೋಸ್ಕರ ನಾನು ಒಂದು ದಿನನ ಹಾಳು ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಯಾಕಂತ ಹೇಳಿದರೆ ನಾನು ಇಡೀ ದೇಶನ ಸಂಚರಿಸಿ ನೋಡಬೇಕಂತ ಇದ್ದೀನಿ. ನಾನು ಒಂದು ದಿನನ ದಯವಿಟ್ಟು ಹಾಳು ಮಾಡಬೇಡ, ಏನಾದರೂ ಒಂದು ನಿರ್ಧಾರ ತೊಗೊಂಡು ನಾನು ದಯವಿಟ್ಟು ಕಟಿಂಗ್ ಮಾಡು ಅಂತ ಅವನಿಗೆ ಬೇಡ್ಕೊತಾನೆ. ಅದಕ್ಕೆ ಅವನು ತುಂಬ ಯೋಚನೆ ಮಾಡಿಬಿಟ್ಟು ಆ ಗ್ರಾಮದಲ್ಲಿರೋಂಥ ಒಬ್ಬ ಹಿರಿಯ ಸನ್ಯಾಸಿನ ಮೀಟ್ ಮಾಡಿ, ನಾನು ಏನಾದರೂ ಒಂದು ಡಿಸಿಷನ್ ತೊಗೊತೀನಿ ಅಂತ ಅವನಿಗೆ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ.
ಅರ್ಜುನ್ ಗ್ರಾಮದ ಹಿರಿಯ ಸನ್ಯಾಸಿನ ಭೇಟಿಯಾಗಿ ರವಿಗೆ ಬಂದಿರುವ ಸಂಕಟವನ್ನು ಹೇಳ್ತಾನೆ. ಆವಾಗ ಅದನ್ನು ಅರ್ಥಕೊಂಡಂಥ ಹಿರಿಯ ಸನ್ಯಾಸಿ ಅವನ ಬಳಿ ಇರುವಂಥ ತಾಳೆ ಗ್ರಂಥಗಳನ್ನೆಲ್ಲ ಒಂದೊಂದಾಗಿ ತೆಗೆದು ನೋಡಿ ಒಂದು ಪರಿಹಾರನ ಸೂಚಿಸ್ತಾನೆ. ಹಿಂದೆ ಅಯೋಧ್ಯೆ ರಾಜ್ಯದಲ್ಲಿ ಹನುಮಾನ್ ಭಕ್ತನಿಗೆ ಇದೇ ಥರದೊಂದು ಸಮಸ್ಯೆ ಬಂದಿರುತ್ತೆ. ಆಗ ಅವನು ಹನುಮಂತನ ಸ್ಮರಣೆಯನ್ನು ಮಾಡಿ ಧ್ಯಾನ ಮಾಡಿ ಕ್ಷೌರವನ್ನು ಮಾಡಿಸ್ತಾನೆ. ಇದರಿಂದ ಅವನು ತನಗೆ ಒದಗಬೇಕಾದಂತಹ ದುರಂತದಿಂದ ಪಾರಾಗ್ತಾನೆ ಅನ್ನೋಂಥ ಒಂದು ಕಥೆ ಇದೆ. ಸೊ ನೀನು ಹೋಗ್ಬಿಟ್ಟು ರವಿಗೆ ಇದನ್ನೇ ಹೇಳು ಅಂತ ಹೇಳಿ ಅರ್ಜುನಿಗೆ ಹೇಳ್ತಾನೆ. ಹಾಗೆ ಅರ್ಜುನ್ ಹೋಗ್ಬಿಟ್ಟು ರವಿಗೆ ನೀನು ಹನುಮಂತನ ಸ್ಮರಣೆ ಮಾಡು, ನಾನು ನಿನಗೆ ಕಟಿಂಗ್ ಮಾಡಿ ಮುಗಿಸ್ತೀನಿ ಅಂತ ಹೇಳಿ ಕಟಿಂಗ್ ಮಾಡ್ತಾನೆ. ಹಾಗೆ ಅವನು ಅದರಿಂದ ತನಗೆ ಬರಬೇಕಂತ ಮುಂದಿನ ಅಪಾಯದಿಂದ ಪಾರಾಗ್ತಾನೆ ಅನ್ನೋಂಥ ಒಂದು ನಂಬಿಕೆ ಇದೆ. ಇದೇ ಕಾರಣಕ್ಕೆ ಈ ಕಥೆಯ ಪ್ರಕಾರ ಮಂಗಳವಾರ ಯಾವುದೇ ಕಾರಣಕ್ಕೂ ಕಟಿಂಗ್ ಮಾಡಲ್ಲ. ಇದನ್ನ ಮಾಡೋದ್ರಿಂದ ಹನುಮಂತನಿಗೆ ಆ ಒಂದು ಅಪಮಾನ ಮಾಡಿದ ಹಾಗೆ ಅನ್ನೋಂಥ ಒಂದು ನಂಬಿಕೆ ಇದೆ. ಇನ್ನು ಬೇರೆ ಯಾವ ಕಾರಣಗಳಿದೆ ಎಂದು ನೋಡುವುದಾದರೆ, ಮಂಗಳ ಗ್ರಹದ ಪರಿಣಾಮ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳ ಗ್ರಹವು ಮಂಗಳವಾರ ತುಂಬ ಪ್ರಬಲವಾಗಿರುತ್ತದೆ ಮತ್ತು ಇದು ವ್ಯಕ್ತಿಗಳ ಜೀವನದ ಮೇಲೆ ಉಗ್ರವಾದಂಥ ಪರಿಣಾಮ ಬೀರುವ ಸಾಧ್ಯತೆ ಸಹ ಇದೆ. ಅದೇ ಕಾರಣದಿಂದ ಮಂಗಳವಾರ ಕ್ಷೌರ ಮಾಡಿಸುವುದರಿಂದ ವ್ಯಕ್ತಿ ಮಾನಸಿಕವಾಗಿ ಖಿನ್ನವಾಗುವ ಸಾಧ್ಯತೆ ಇದೆ ಮತ್ತು ಜೀವನದಲ್ಲಿ ಅಶಾಂತಿ ಉಂಟಾಗಬಹುದು, ಕೌಟುಂಬಿಕ ಕಲಹ ಉಂಟಾಗಬಹುದು, ಅವನ ನೆಮ್ಮದಿಯೇ ನಶಿಸಿ ಹೋಗಬಹುದು ಎನ್ನುವಂಥ ನಂಬಿಕೆ ಇದೆ. ಮತ್ತು ಮುಂದೆ ನೋಡುವುದಾದರೆ ಅಪಶಕುನ ಎನ್ನುವಂಥ ನಂಬಿಕೆ. ಮನುಷ್ಯನ ತಲೆ ಭಾಗವು ಜ್ಞಾನ, ಆಧ್ಯಾತ್ಮ ಮತ್ತು ಕೂದಲು ಅವನ ಒಂದು ಜೀವನದ ಶೃಂಗಾರದ ಭಾಗವಾಗಿರುತ್ತೆ. ಮಂಗಳವಾರ ಕಟಿಂಗ್ ಮಾಡಿಸುವುದರಿಂದ ಮನುಷ್ಯನ ಈ ಆಂತರಿಕ ಶಕ್ತಿಗಳು ಕುಂದುವ ಸಾಧ್ಯತೆ ಇದೆ ಎನ್ನುವಂಥ ನಂಬಿಕೆ ಇದೆ. ಮತ್ತು ಆಚಾರ ವಿಚಾರಗಳೆಂಬಂಥ ನಂಬಿಕೆಗಳು. ಮಂಗಳವಾರ ಪೂಜೆ ಪುನಸ್ಕಾರಗಳಿಗೆ ಮೀಸಲಾಗಿದ್ದು, ಮನುಷ್ಯನು ಯಾವುದೇ ಕಾರಣಕ್ಕೂ ಕ್ಷೌರದ ಕಾರ್ಯದಲ್ಲಿ ತೊಡಗದೆ ಆಧ್ಯಾತ್ಮಿಕವಾಗಿ ತೊಡಗಬೇಕೆನ್ನುವಂಥ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ದಿನದಂದು ಯಾವುದೇ ರೀತಿಯ ಶಾರ್ಪ್ ಆ್ಯಕ್ಟಿವಿಟಿಗಳು ಅಂದರೆ ಚಾಕು ಚೂರಿ ಥರದ ತೀಕ್ಷ್ಣ ಕೆಲಸಗಳನ್ನು ಮನುಷ್ಯ ಮಾಡಬಾರ್ದು ಅನ್ನೋಂಥ ಒಂದು ನಂಬಿಕೆ ಇದೆ. ಮತ್ತು ಹಿಂದೂ ಪುರಾಣ ಮತ್ತು ಹಿರಿಯ ಸನ್ಯಾಸಿಗಳ ಪ್ರಕಾರ ಮಂಗಳವಾರ ಅನ್ನೋದು ಒಂದು ಶ್ರೇಷ್ಠ ದಿನವಾಗಿದೆ. ಆ ದಿನದಂದು ಮನುಷ್ಯನು ಆಧ್ಯಾತ್ಮಿಕತೆಗೆ ಪ್ರಾಮುಖ್ಯತೆಯನ್ನು ನೀಡಿ ಶೌರ್ಯ ಕಾರ್ಯದಿಂದ ದೂರ ಉಳಿದರೆ ಅವನಿಗೆ ಒಳ್ಳೆಯದಾಗುತ್ತೆ. ಇಲ್ಲದ ಸಂಕಷ್ಟಗಳನ್ನು ಅವನೇ ಸೃಷ್ಟಿಸಿ ಕಾರಣಪುರುಷನಾಗುವಂಥ ಸಾಧ್ಯತೆಯಿಂದ ದೂರ ಆಗ್ತಾನೆ ಅನ್ನೋದು ಒಂದು ನಂಬಿಕೆ ಇದೆ. ಹೀಗೆ ಒಬ್ಬ ಹಿರಿಯ ಸನ್ಯಾಸಿ ಹೇಳುವ ಪ್ರಕಾರ ಬುಧವಾರ ಮತ್ತು ಶುಕ್ರವಾರ ಸಾಧ್ಯವಾದರೆ ಶೌರ್ಯ ಕಾರ್ಯ ಮಾಡಿಸೋದ್ರಿಂದ ಮನುಷ್ಯನು ಜೀವನದಲ್ಲಿ ಯಶಸ್ಸು, ಸಂಪತ್ತನ್ನು ಸಾಧಿಸ್ತಾನೆ ಮತ್ತು ಜೀವನದಲ್ಲಿ ಒಂದು ಉತ್ತುಂಗಕ್ಕೆ ಏರಂಥ ಸಾಧ್ಯತೆ ಇದೆ ಅಂತ ತಿಳಿಸಿದ್ದಾರೆ. ಈ ಎಲ್ಲ ಕಾರಣಗಳು ಮತ್ತು ನಿಯಮಗಳು ಹಿಂದೂ ಪ್ರಾಚೀನ ಪುರಾಣ ಮತ್ತು ಹಿರಿಯರ ನಂಬಿಕೆಗಳು ಮತ್ತು ಇಲ್ಲಿ ವೈಜ್ಞಾನಿಕ ಕಾರಣಗಳ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಸೊ ನಾವು ಇದನ್ನು ಪಾಲನೆ ಮಾಡುವುದು ನಮ್ಮ ನಂಬಿಕೆ ಮತ್ತು ಆಯ್ಕೆಗೆ ಬಿಟ್ಟಿದ್ದು ಸ್ನೇಹಿತರೆ. ಇಷ್ಟವಾದರೆ ಈ ಪ್ರಯತ್ನವನ್ನು ಹಾರೈಸಿ ಬೆಳೆಸಿ. ಧನ್ಯವಾದಗಳು.